ಹಾಯ್ ಸ್ನೇಹಿತರೆ, welcome to my channel. ಸ್ನೇಹಿತರೆ, ನಿಮಗೆ ಹನಿ ಡ್ಯೂಸ್ ರೆಸಾರ್ಟ್ ಆ್ಯಂಡ್ ಸ್ಪಾಗೆ ಸ್ಪೆಷಲ್ಲಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಮೌಂಟೇನ್ ವ್ಯೂ ಕರ್ಕೊಂಡು ಹೋಗ್ತೀನಿ. ನೋಡಿ ಸ್ನೇಹಿತರೆ, ಮೌಂಟೇನ್ ವ್ಯೂ ತೋರಿಸಲಿಕ್ಕೆ ನಿಮಗೆ ಇದು ಸದೃಶ್ಯ. ಈ ದೃಶ್ಯವನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇದು ಹೆವನ್ ಆಫ್ ಅರ್ತ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಹಾಗೆ ಮುಂದೆ ಇಲ್ಲಿ ಇರ್ತಕ್ಕಂಥ ವಿಶಿಷ್ಟ ಏನು ಮತ್ತು ಇಲ್ಲಿ ಏನೇನು ಗೇಮ್ಗಳಿದೆ ಮತ್ತು ಇಲ್ಲಿ ಪ್ಲೇ ಹೋಮ್ಸಲ್ಲಿ ಏನಿದೆ, ಚಿಲ್ಡ್ರನ್ ಪ್ಲೇ ಹೋಮ್ ಇದೆ. ಹಾಗೆ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿದ್ರಿ, ಇಲ್ಲಿ ಸ್ವಿಮ್ಮಿಂಗ್ ಪೂಲು ನಿಮಗೆ ನೋಡಲಿಕ್ಕೆ ಸಿಕ್ತು, ಹಾಗೆ ವಿಲ್ಲಾ ರೂಮ್ ನೋಡಲಿಕ್ಕೆ ಸಿಕ್ತು ಮತ್ತು ಹೆರಿಟೇಜ್ ರೂಮ್ ನೋಡಿದ್ರಿ. ಇವಾಗ ಮುಂದೆ ನೀವು ನೋಡ್ತಾ ಇರೋದು ಬ್ರೋಬೋನ್ ಡಿಲಕ್ಸ್ ರೂಮು. ಹಾಗೆ ಬ್ರೋಬೋನ್ ಡಿಲಕ್ಸ್ ರೂಮಿಂದ ಮೇಲಿಂದ ಕಾಣಲಿಕ್ಕೆ ಸಿಗ್ತಕ್ಕಂಥದ್ದು ಇದು ಮೌಂಟೇನ್ ವ್ಯೂ ಆಗಿತ್ತು. ಇದು ಇವತ್ತಿಂದು ಅತ್ಯಂತ ಸುಂದರವಾದ ವ್ಯೂ ಪಾಯಿಂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದುವೇ ಇಲ್ಲಿಯ ವಿಶೇಷ. ನೀವು ಕೂಡ ಇದನ್ನು ಕಣ್ತುಂಬಿಕೊಳ್ಳಿ. ಹಾಗೆ ಹಾಗೆ ಮುಂದೆ ನೋಡೋಣ, ಇಲ್ಲಿಯ ರೆಸಾರ್ಟ್ ಮತ್ತು ಸ್ಪಾ ರೆಸ್ಟೋರೆಂಟ್ ವಿಶೇಷ ಏನೇನಿದೆ ಅಂತ ನಿಮಗೆ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಹಾಗೆ ನೋಡ್ತಾ ಇರಿ ಸ್ನೇಹಿತರೆ. ಬನ್ನಿ, ಇಲ್ಲಿ ವಿಶೇಷ ಏನೇನಿದೆ ಅಂತ ನಿಮಗೆ ಒಂದೊಂದು ಹೆಜ್ಜೆಯಲ್ಲೂ ನಿಮಗೆ ನಾನು ಎಕ್ಸ್ಪ್ಲೋರ್ ಮಾಡ್ಕೊತಾ ಹೋಗ್ತೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ಸ್ ಮಾಡಿ ಸ್ನೇಹಿತರೆ. ನಿಮ್ಮ ಕಮೆಂಟು ಕೂಡ ನನಗೆ ಮುಂದಿನ ವಿಡಿಯೋಗಳಲ್ಲಿ ಹೆಲ್ಪ್ ಆಗುತ್ತೆ. ಯಾಕಂದರೆ ನಿಮ್ಮ ಕಮೆಂಟ್ಸಿಂದ ನಾನು ಮುಂದೆ ಹೆಚ್ಚು ಇಂಪ್ರೂವ್ ಮಾಡ್ಬೋದು. ಬನ್ನಿ, ಮೌಂಟೇನ್ ವ್ಯೂ ರೂಮ್ಸ್ಗೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಇದು ಮೌಂಟೇನ್ ವ್ಯೂ ಡಿಲಕ್ಸ್ ರೂಮ್ ಅಂತ ಹೇಳ್ಬೋದು. ಇದಕ್ಕೆ ಬ್ರೋಬನ್ ಡಿಲಕ್ಸ್ ರೂಮ್ ಅಂತಾರೆ. ಈ ರೂಮ್ ಇರ್ತಕ್ಕಂಥ ಕ್ಲೀನ್ ಆ್ಯಂಡ್ ಹೈಜೀನ್ ರೂಮ್ಸ್ ಅಂತ ಹೇಳ್ಬೋದು. ಈ ಥರ ಅಮ್ಯುನಿಟೀಸ್ ಮೇಂಟೈನ್ ಮಾಡಿರೋದು ಒಂದು ನಾನು ಎಲ್ಲಿ ನೋಡಿರಲು ಸಾಧ್ಯ ಇಲ್ಲ. ಇದುವೇ ನಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ. ನೋಡಿ, AC ಉಂಟು, TV ಉಂಟು, ಹಾಗೆ ನಮಗೆ ಕ್ಲೀನ್ ಆ್ಯಂಡ್ ಹೈಜೀನ್ ಬೆಡ್ಸ್ ಕೂಡ ಸಿಗುತ್ತೆ. ಇಲ್ಲಿ ವಿಶೇಷ ಏನಂತಂದರೆ ನಿಮಗೆ ಮುಂದೆ ನನಗೆ ಬಾಲ್ಕನಿಲಿ ಕರ್ಕೊಂಡು ಹೋಗ್ತೀನಿ. ಹಾಗೆ ಇಲ್ಲಿ ಸ್ಪೆಷಲ್ ಲಾಕರ್ ಬರುತ್ತೆ, ಸೇಫ್ಟಿ ಲಾಕರ್. ಈ ಸೇಫ್ಟಿ ಲಾಕರಲ್ಲೂ ಕೂಡ ನಮ್ಮದು ಥಿಂಗ್ಸನ್ನು ಇಟ್ಬಿಟ್ಟು ನಾವು ಈ ರೆಸಾರ್ಟ್ನ ಟೂರ್ ಮಾಡ್ಬೋದು. ಹಾಗೆ ನಮಗೆ ಇಲ್ಲಿ ಎಲ್ಲ ಅಮ್ಯುನಿಟೀಸ್ ಸಿಗುತ್ತೆ, ವಾಶ್ ಬೇಸಿನ್ ಇದು ಮತ್ತು ಇಲ್ಲಿ ಗ್ಲಾಸಲ್ಲಿ ಬಾತ್ ಹೌಸ್ ಸಿಗುತ್ತೆ. ಹಾಗೆ ಮುಂದೆ ನೋಡ್ತಾ ಇದ್ವಿ, ಬನ್ನಿರಿ ಮತ್ತು ಯಾಕೆ ತಡ. ಇಲ್ಲಿ ಟೀ ಕೆಟಲ್ ಸಿಗುತ್ತೆ, ವಾಟರ್ ಬಾಟಲ್, ಕಪ್ಪು, ಆಮೇಲೆ ಮಿನಿ ಫ್ರಿಜ್ ಕೂಡ ನಮಗೆ ಸಿಗುತ್ತೆ. ಹಾಗೆ ಬಾಲ್ಕನಿಯಲ್ಲಿ ಏನು ಇಷ್ಟ ಕಾಣಿಸುತ್ತೆ ಅನ್ನೋ ತೋರಿಸ್ತೀನಿ ನೋಡಿ. ಬಾಲ್ಕನಿಯಿಂದ ಕಾಣಿಸ್ತಕ್ಕಂಥ ಮೌಂಟೇನ್ ವ್ಯೂ ಈ ಥರ ವ್ಯೂ ನೀವು ನೋಡಲಿಕ್ಕೆ ಯಾವ ರೆಸಾರ್ಟಲ್ಲೂ ಸಾಧ್ಯ ಇಲ್ಲ ಅನಿಸುತ್ತೆ ಸ್ನೇಹಿತರೆ. ಯಾಕಂದರೆ ಈ ಪ್ರಾಪರ್ಟಿ ಇರೋದೇ ಅಷ್ಟು ಚೆಂದ. ಬನ್ನಿ, ಬಾಲ್ಕನಿಯಿಂದ ಕರ್ಕೊಂಡು ಹೋಗಿ ತೋರಿಸ್ತೀನಿ ನಿಮಗೆ. ಬಾಲ್ಕನಿಯಲ್ಲಿ ಕೂತ್ಕೊಂಡು ನೀವು ಈ ಸುಂದರ ಜಾಗವನ್ನು ಸವಿಬೋದು. ನೋಡಿ, ಇದು ಬಾಲ್ಕನಿ ಕೂಡ ಇದಕ್ಕೆ ಸಪ್ರೇಟಾಗಿ ಕೊಟ್ಟಿದ್ದಾರೆ. ನೀವು ಬಾಲ್ಕನಿಯಲ್ಲಿ ಕೂತ್ಕೊಂಡು ಈ ಮೌಂಟೇನ್ ವ್ಯೂವನ್ನು ಚೆನ್ನಾಗಿ ಬಲು ಚೆಂದ ನೋಡಬಹುದು ಅನ್ನೋದು ಒಂದು ಈ ಬಾಲ್ಕನಿಯ ವಿಶೇಷತೆ. ಹಾಗೆ ನಾವು ಮುಂದೆ ಹೋದರೆ ನಿಮಗೆ ಬಾಲ್ಕನಿ ಕೆಳಗಡೆ ಕೂಡ ನಿಮಗೆ ನೇಚರ್ಗೆ ಏನು ಕಮ್ಮಿ ಇಲ್ಲ. ಸ್ವರ್ಗಕ್ಕೆ ಮೂರೆಗೆ ಏನು ಅಂತ ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೇನೆ. ಯಾಕಂದರೆ ಇದು ಹೆವನ್ ಆಫ್ the earth ಅಂತ ಹೇಳ್ಬೋದು. ಸ್ವರ್ಗಕ್ಕೆ ಮೂರೆಗೇನು. ಹಾಗೂ ಪ್ರತಿ ರೂಮಲ್ಲೂ ಈ ಥರ ಅಂಬ್ರೆಲ್ಲ ಕೂಡ ನಿಮಗೆ ಸಿಗುತ್ತೆ. ನೀವು ಮಳೆಗಾಲಲ್ಲೂ ಕೂಡ ಇಲ್ಲಿ ಬಂದು ಸ್ಟೇ ಮಾಡ್ಬೋದು. ಇದು ಆಗಿತ್ತು ಇವತ್ತಿನ ರೂಮ್. ಮುಂದ್ಗಡೆ ಇರ್ತಕ್ಕಂಥದ್ದು ಇಲ್ಲಿ ಮಕ್ಕಳ ರೂಮ್ ಮಾಡಿಬಿಟ್ಟು ಇಲ್ಲಿ ಮಕ್ಕಳ ಜೊತೆ ನಾವು ಈ ನೇಚರ್ ವ್ಯೂವನ್ನು ಸವಿಬೋದು. ನೋಡಿದರೆ ಸ್ನೇಹಿತರೆ, ಅಮ್ಯುನಿಟೀಸ್ ಆಗಲಿ, ಪ್ರಾಪರ್ಟಿ ಆಗಲಿ, ಮತ್ತು ಇಲ್ಲಿ ಇರ್ತಕ್ಕಂಥ ಫೆಸಿಲಿಟಿ ಆಗಲಿ ಎಷ್ಟು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಬನ್ನಿ, ಮುಂದೆ ನಿಮಗೆ ಕರ್ಕೊಂಡು ಹೋಗ್ತೀನಿ. ಇದು ಪಾತ್ವೆ ಜಾಗ. ಪಾತ್ವೆಯಲ್ಲಿ ಕೂಡ ನಾವು ನಡ್ಕೊಂಡು ಹೋಗ್ಬೋದು. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಏನೇನು ಸಿಗುತ್ತೆ ಅನ್ನೋದನ್ನು ನಿಮಗೆ ನಾನು ತೋರಿಸ್ತೀನಿ. ಅದುವೇ ಫಸ್ಟು ನಮಗೆ ಸಿಗೋದು ಫೈರ್ ಕ್ಯಾಂಪ್. ಇಲ್ಲಿ ಎ ಫೈರ್ ಕ್ಯಾಂಪ್ ಮತ್ತು ಬಿ ಫೈರ್ ಕ್ಯಾಂಪ್ ಇದೆ. So beautiful, so elegant, just looking wow ಅನ್ನೋ ಒಂದು ವರ್ಡ್ ನನಗೆ ಇಲ್ಲಿ ನೆನಪಾಯಿತು. ಯಾಕಂದರೆ ಇದು ಸೋ ಬ್ಯೂಟಿಫುಲ್ ಮತ್ತು so elegant, just looking wow. ಈ ಪರಿಸರ ಮೈ ಜುಮ್ ಎನ್ನಿಸ್ತದೆ. ಯಾಕಂದರೆ ಅಷ್ಟೇ ಅಚ್ಚುಕಟ್ಟಾಗಿ ಈ ಪ್ರಾಪರ್ಟಿನ ನೋಡಲಿಕ್ಕೆ ಸಿಗತ್ತೆ. ಹಾಗೆ ಮುಂದೆ ನಾವು ಹೋದರೆ ನಮಗೆ ಸಿಗುವುದೇ ಚಿಲ್ಡ್ರನ್ಸ್ ಪ್ಲೇ ಏರಿಯಾ. ಈ ಚಿಲ್ಡ್ರನ್ಸ್ ಪ್ಲೇ ಏರಿಯಾದಲ್ಲಿ ಮಕ್ಕಳು ಸುಮಾರು ಗೇಮ್ಗಳನ್ನು ಆಡ್ಬೋದು. ಮತ್ತು ಇಲ್ಲಿ ಯಾವುದೇ ಫನ್ನಿಗೆ ಯಾವುದೇ ಕಡಿಮೆ ಇಲ್ಲ. ಅನ್ಲಿಮಿಟೆಡ್ ಫನ್ ಅಂತ ಮಾಡ್ಬೋದು, ಇಷ್ಟಪಡುತ್ತಾರೆ. ಯಾಕಂದರೆ ಅಷ್ಟು ಅಚ್ಚುಕಟ್ಟಾಗಿ ಇಲ್ಲಿ ಗೇಮ್ಸ್ನೆಲ್ಲ ಪ್ರಾಪರಾಗಿ ಅರೇಂಜ್ ಮಾಡಿದ್ದಾರೆ. ಮಳೆ ಬಂದರೂ ಕೂಡ ಈ ಪ್ರಾಪರ್ಟಿ ಹಾಳಾಗೋದಿಲ್ಲ. ಯಾಕಂದರೆ ಮೇಲ್ಗಡೆ ಎಲ್ಲ ಕವರೇಜ್ ಮಾಡಿದ್ದಾರೆ ಮತ್ತು ಗಲೀಜಾಗಲ್ಲ. ಯಾಕಂದರೆ ಇದು ಪರಿಸರ ಏರಿಯಾದಲ್ಲಿ, ಅಂದರೆ ನೇಚರ್ ವ್ಯೂವಲ್ಲಿ ಇರೋದರಿಂದ ಇಲ್ಲಿ ಅಷ್ಟೇ ಅಚ್ಚುಕಟ್ಟಾಗಿ ಅಮ್ಯುನಿಟೀಸನ್ನು ಮೇಂಟೈನ್ ಮಾಡಿದ್ದಾರೆ ಅನ್ನೋದು ಒಂದು ವಿಶೇಷ. ಬನ್ನಿ, ಹಾಗೆ ಮುಂದೆ ನಿಮಗೆ ಇನ್ನೂ ತೋರಿಸ್ತೀನಿ. ಇಂಡೋರ್ ಗೇಮ್ಸ್ ಬಗ್ಗೆ ತೋರಿಸ್ತೀನಿ, ಬಾಂಕ್ವೆಟ್ ಹಾಲ್ ಬಗ್ಗೆ ತೋರಿಸ್ತೀನಿ. ಹಾಗೆ ನಮ್ಮದು ಓಪನ್ ಸ್ಪೇಸ್ ಮತ್ತು ಓಪನ್ ಸ್ಪೇಸ್ ಮ್ಯಾರೇಜ್ ಏರಿಯಾ ತೋರಿಸ್ತೀನಿ. ಇದು welcome to indoor games. Indoor ಗೇಮ್ಸಲ್ಲಿ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ ಇವಾಗ. ಇದು ಇಂಡೋರ್ ಗೇಮ್ಸ್ ರೂಮು ಸಪ್ರೇಟಾಗಿದೆ. ಹಾಗೆ ಇಂಡೋರ್ ಗೇಮ್ಸ್ ಒಳಗಡೆ ನಮಗೆ ಸಿಗೋದು, ಇಂಡೋರ್ ಗೇಮ್ಸ್ ಒಳಗಡೆ ಸಿಗೋದು ಫಸ್ಟು ನಮಗೆ ಸ್ನೂಕರ್ ಮತ್ತು ಚೆಸ್, ನೋಡಿ ಎಷ್ಟು ಅದ್ಭುತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಚೆಸ್ ಆಡಲಿಕ್ಕೆ ಇಟ್ಟಿರ್ತಕ್ಕಂಥದ್ದು. ಹಾಗೆ ಕೇರಮ್ ಯಾರು ತಾನೇ ಇಷ್ಟಪಡಲ್ಲ. ಮತ್ತು ಇದು ಡಿಫ್ರೆಂಟ್ ವಿಧ ವಿಧವಾದ ಗೇಮ್ಗಳು, ಸುಮಾರು 7, 8ರಿಂದ 10 ಗೇಮ್ಗಳು ಇಂಡೋರಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಹಾಗೆ ಟೇಬಲ್ ಟೆನ್ನಿಸ್ ಕೂಡ ಆಗ್ಬೋದು, ಸಾಕರ್ ಆಗ್ಬೋದು. ಮುಂದೆ ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ, ಈಗ ತಾನೇ ಹೊಸದಾಗಿ ಓಪನ್ ಮಾಡಿರ್ತಕ್ಕಂಥದ್ದು ಕಾಣಿಸುತ್ತೆ. ಇದು ಟೇಬಲ್ ಟೆನ್ನಿಸ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ನಾವು ಇವನ್ನು ಕೂಡ ಎಂಜಾಯ್ ಮಾಡ್ಬೋದು. ಅನ್ಲಿಮಿಟೆಡ್ ಫನ್ಗೆ ಏನೂ ಇಲ್ಲಿ ಕಡಿಮೆ ಇಲ್ಲ ಸ್ನೇಹಿತರೆ. ಒಂದು ಬಾರಿ ಆದರೂ ನೀವು ಇಲ್ಲಿ ವಿಸಿಟ್ ಮಾಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ ನನಗೆ ಶೇರ್ ಮಾಡಿ ಕಮೆಂಟ್ ಮೂಲಕ. ಇಲ್ಲಿ ಮ್ಯಾನೇಜ್ಮೆಂಟ್ ಅವರು ಕೂಡ ಅಷ್ಟೇ ಫ್ರೆಂಡ್ಲಿ ಆಗಿದ್ದಾರೆ, ಅಷ್ಟೇ ಕೋರ್ಡಿನೇಷನ್ ಮಾಡ್ತಾರೆ ಸ್ನೇಹಿತರೆ. ನಾನು ಹೋಗಿ ಜಸ್ಟ್ ಕೇಳಿದ್ದಷ್ಟೇ, ಅವರು ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ ಅಂದರೆ ನಮಗೆ ಸ್ಪೆಷಲ್ ಗೆಸ್ಟ್ ಥರ ಟ್ರೀಟ್ ಮಾಡಿದರು. ಈ ಬಾಂಕ್ವೆಟ್ ಹಾಲಲ್ಲಿ ಬನ್ನಿ, ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನೀವು ಬರ್ತ್ಡೇ, ಎಂಗೇಜ್ಮೆಂಟು, ಮ್ಯಾರೇಜ್ ಪಾರ್ಟಿ, ಆಮೇಲೆ ಯಾವುದೇ company corporate function, day outing ಕೂಡ ಇಲ್ಲಿ ನಾವು ಮಾಡ್ಬೋದು. ತುಂಬ ಸ್ಪೇಷಿಯಸ್ ಆಗಿ ಇದು ಬ್ಯಾಂಕ್ವೆಟ್ ಹಾಲ್ ಇದೆ. ಹಾಗೆ ನಾವು ನೋಡ್ತಾ ಇದ್ರಲ್ಲ, ಈ ಬ್ಯಾಂಕ್ವೆಟ್ ಹಾಲ್ನ ವಿಶೇಷ ಏನಂತಂದರೆ ಅಷ್ಟೇ ಕ್ಲೀನ್ ಆ್ಯಂಡ್ ಹೈಜನ್ ಆಗಿದೆ ಮತ್ತು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಈ ಪ್ರಾಪರ್ಟಿನ ಕನ್ಸ್ಟ್ರಕ್ಷನ್ ಮಾಡಿ ಆ ಡಿಸೈನ್ ಮಾಡಿರೋರಿಗೆ ನಾವು thanks ಹೇಳಲೇಬೇಕು. ನೋಡಿ, ಹಾಗೆ ಓಪನ್ ಸ್ಪೇಸ್, ಇಲ್ಲಿ ಓಪನ್ ಮ್ಯಾರೇಜ್ ಕೂಡ ಮಾಡ್ಬೋದು. ಹಾಗೆ ನಾವು ಬೇರೆ ಆ್ಯಕ್ಟಿವಿಟೀಸ್ ಕೂಡ ಯೂಸ್ ಮಾಡ್ಕೋಬೋದು ಅಂತ ಅಲ್ಲಿಯವರು ಸ್ನೇಹಿತರು ನಮಗೆ ತಿಳಿಸ್ತಾರೆ. ಇನ್ನು ಮುಂದೆ ಬನ್ನಿ, ನೋಡೋಣ ಏನೇನು ನಮಗೆ ಕಾಣಲಿಕ್ಕೆ ಸಿಗತ್ತೆ. ಅದನ್ನೆಲ್ಲ ಕೂಡ ನಿಮಗೆ ನಾನು ಬಿಡಿ ಬಿಡಿಯಾಗಿ ತಿಳಿಸ್ತೇನೆ ಸ್ನೇಹಿತರೆ. ಇದು ರೆಸಾರ್ಟ್ನ ಸ್ಪೆಷಲ್ ಎಕ್ಸ್ಪ್ಲೋರ್ ನಂದಾಗಿತ್ತು. ಈ ರೆಸಾರ್ಟ್ನಲ್ಲಿ ನನಗೆ ಯಾವುದೇ ಥರ ನನ್ನ ಪೇಯ್ಡ್ ಸರ್ವಿಸ್ ತೊಗೊಂಡಿಲ್ಲ. ನನ್ನ ರಿಕ್ವೆಸ್ಟಿಂದ ನಾನು ಅವರಿಗೆ ಕೇಳಿದಾಗ ಅವರು ನನಗೆ ಒಳ್ಳೆಯ ರೀತಿಯಾಗಿ ರೆಸ್ಪಾಂಡ್ ಮಾಡಿ, ಸರ್ ನೀವು ಮಾಡಿ, ನಾವು ಅದಕ್ಕೆ ಏನು ಬೇಕು ಸಹಾಯನ ಮಾಡ್ತೀವಿ ಅಂತಂದರು. ನೀವು ಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು. ಆಮೇಲೆ ಗ್ರೂಪ್ ಆ್ಯಕ್ಟಿವಿಟಿಯಲ್ಲಿ ಮಾಡ್ಬೋದು. ಇಲ್ಲಿ ಜಿಪ್ಲೈನ್ ಆ್ಯಕ್ಟಿವಿಟಿ ತುಂಬ ಇದೆ, ನೋಡಲಿಕ್ಕೆ ನಿಮಗೆ ಕಾಣಿಸ್ತದೆ ಅನಿಸ್ತದೆ ಸ್ನೇಹಿತರೆ. ಜಿಪ್ಲೈನ್ ಆ್ಯಕ್ಟಿವಿಟಿ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ 3 to 4 games ಮಾಡ್ಬೋದು ನೋಡಿ. ಹಾಗೆ ಇಲ್ಲಿ ಇದು ಹೋಗಲಿಕ್ಕೆ ಎಷ್ಟು ಸುಂದರವಾದಂಥ ಒಂದು ಜಾಗ ಇದೆ ಅನ್ನೋದು ನಿಮಗೆ ತೋರಿಸ್ತೇನೆ. ಹಾಗೆ ಮುಂದುಗಡೆ ನಿಮಗೆ ನಾನು ರೇನ್ ಡ್ಯಾನ್ಸಿಂಗ್ ಪಾಯಿಂಟು ಇದೆ, ಅಲ್ಲೂ ಕೂಡ ಕರ್ಕೊಂಡು ಹೋಗ್ತೇನೆ. ಬನ್ನಿ, ರೇನ್ ಡ್ಯಾನ್ಸಿಂಗ್ ಸಿಸ್ಟಮ್ ಅಲ್ಲಿ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಇದು ವಿಡಿಯೋ ಶೂಟ್ ಮಾಡಲಿಕ್ಕೆ ಮತ್ತು ಎಂಥ ಚೆಂದ ಇದೆ ನೋಡಿ ಮಾರಾಯರೆ. ಹಾಗೆ ನಾವು ನೋಡ್ತಾ ಇದ್ದೀವಿ, ನಿಮಗೆ ವಿಡಿಯೋ ಶೂಟ್ ಮಾಡಲಿಕ್ಕೆ ಹೇಳಿ ಮಾಡಿಸಿರ್ತಕ್ಕಂಥ ಜಾಗ ಇದು. ಪ್ರೀ ವೆಡ್ಡಿಂಗ್ ಶೂಟ್ ನಾವು ಇಲ್ಲೆಲ್ಲ ಮಾಡ್ಬೋದು ಅಂತ ಕೇಳಿದೆ. ಇಲ್ಲ, ಅವ್ರು ಹೇಳಿದ್ದು, ಇಲ್ಲ ಸರ್, ಆ ಥರ ಎಲ್ಲ ನಾವು ಯಾವುದು ಅಲೌ ಮಾಡಲ್ಲ, ಇದು ಓನ್ಲಿ ಕಸ್ಟಮರ್ಗೋಸ್ಕರ ಮಾಡಿರ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಇದು ರೈನ್ ಡ್ಯಾನ್ಸಿಂಗೋಸ್ಕರ ಮಾಡಿರ್ತಕ್ಕಂಥ ಜಾಗ. ಸದ್ಯಕ್ಕೆ ರಿಪೇರಿಯಲ್ಲಿದೆ, ಆದರೂ ಅವರು ಅದರ ಕೆಲಸದಲ್ಲಿದ್ದಾರೆ. ನೋಡಿ ಸ್ನೇಹಿತರೆ, ಹಲಸಿನ ಹಣ್ಣು ಎಷ್ಟು ಕೆಳಗಡೆ ಇದೆ ಅಂತ ಹೇಳಿದರೆ ನಮಗೆ ನೋಡಿ ಆಶ್ಚರ್ಯ ಆಗಿತ್ತು. ಗಿಡ ತುಂಬ ದೊಡ್ಡದಾಗಿದ್ದರೂ ಕೂಡ ಬುಡದಲ್ಲೇ ಹಲಸಿನ ಹಣ್ಣು ಬಿಡುತ್ತೆ. ಚಿಕ್ಕ ಮಕ್ಕಳು ಕೂಡ ಕಿತ್ಕೊಂಡ್ಬರ್ಬೋದು. ಇದು ನಮ್ಮ ಪತ್ನಿಯವ್ರ ವೈಫ್ ಇಷ್ಟಪಟ್ಟಿರ್ತಕ್ಕಂಥ ಜಾಗ. ಈ ಜಾಗ ಹಾಗೆ ಸುಮ್ಮನೆ ಅವರು ಇಷ್ಟಪಟ್ಟು ತೆಗೆದುಕೊಂಡಿದ್ದು. ಹಾಗೆ ನಾವು ನಮ್ಮ ವೈಫ್ಗೋಸ್ಕರ ಈ ತೆಗೆದಿರ್ತಕ್ಕಂಥ ಒಂದು ವಿಡಿಯೋ ಇದು. ಹಾಗೆ ನಿಮ್ಮ ಮುಂದೆ ಇದನ್ನು ತರಲಿಕ್ಕೆ ಇಷ್ಟಪಟ್ಟಿವಿ, ಯಾಕಂದರೆ ನಾವಿಬ್ಬರು ಇಷ್ಟಪಟ್ಟು ಮಾಡಿರ್ತಕ್ಕಂಥ ಒಂದು ವಿಡಿಯೋ ಇದು. ಈ ಥರ ಹೊಸ ಎಕ್ಸ್ಪ್ಲೋರ್ ನಾವು ಯಾವತ್ತೂ ಕೈ ಹಾಕಿರಲಿಲ್ಲ. ನಿಮಗೆ ದೇವಸ್ಥಾನ ಆಗಲಿ, ಹೊಸ ಹೊಸ ಜಾಗ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ ವೈಫ್ ಅವರೂರು ಚಿಕ್ಕಮಗಳೂರು. ಚಿಕ್ಕಮಗಳೂರು ವಿಶೇಷ ಏನು ಅನ್ನೋದು ನಿಮಗೆ ನಾನು ತೋರಿಸ್ಲಿಕ್ಕೆಂದನೇ ಈ ವಿಡಿಯೋನ ಮಾಡಬೇಕಾಯಿತು. ಯಾಕಂದರೆ ಅಲ್ಲಿ ಇರ್ತಕ್ಕಂಥ ರೆಸಾರ್ಟ್, ಸ್ಪಾ ಮತ್ತು ರೆಸ್ಟೋರೆಂಟ್ ಹನಿ ಬೀಚ್ ಎಕ್ಸೋಟಿಕಾ ಅವರು ಇಷ್ಟು ಚೆಂದಾಗಿ ಪ್ರಾಪರ್ಟಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ನಂಬಲಿಕ್ಕೆ ಆಗಲ್ಲ. ಇದುವೇ ನೋಡಿ ಕ್ಯಾಪ್ಟೇರಿ ಏರಿಯಾ ಮತ್ತು ರಿಸೆಪ್ಷನ್ ಅಂತ ನಾವು ಕರಿತೀವಿ ಸ್ನೇಹಿತರೆ. ಇಲ್ಲಿ ನೋಡಲಿಕ್ಕೆ ಎರಡು ಕಣ್ಣುಗಳು ಕೂಡ ಸಾಲಲ್ಲ. ಇನ್ನೂ ನೋಡ್ತಾ ಹಾಗೆ ಇದ್ಬಿಡವ ಅನಿಸುತ್ತೆ. ಬನ್ನಿ, ಬುಕ್ಕಿಂಗ್ ಡೀಟೇಲ್ಸ್ ಹೆಂಗಿದೆ ತಿಳ್ಕೊಳ್ಳೋಣ. ಇಲ್ಲಿ ಏನೇನಾಗುತ್ತೆ, ಏನೆಲ್ಲ ನಮಗೆ ಬೇಕಾಗುತ್ತೆ ಅನ್ನೋದು ರೆಸಾರ್ಟಿಂದ ಮ್ಯಾನೇಜ್ಮೆಂಟ್ ಅವರು ನಮಗೆ ಹೇಳ್ತಾರೆ. ಬನ್ನಿ ನೋಡೋಣ.
ಸೊ ಸ್ನೇಹಿತರೆ, ಇವಾಗ ಜಸ್ಟ್ ನೋಡ್ಕೊಂಡ್ ಬಂದ್ರಲ್ಲ, ಅದೇ ನಮ್ಮ ಬ್ಯೂಟಿಫುಲ್ ರೆಸಾರ್ಟ್ HONEYDEWW EXOTICAA Resort ಅಂತ ಹೇಳ್ಬಿಟ್ಟು. ಇದು ಚಿಕ್ಕಮಂಗ್ಳೂರಿಂದ 24 ಕಿಲೋಮೀಟರ್ ಇದೆ. ಸೊ ನಿಮ್ಗೆ ಬೇಕಂದ್ರೆ ವಾಕಿಂಗ್ ಕೂಡ ಮಾಡ್ಬೋದು. ಹಾಗೆ ಕೂಡ ನಮ್ಮ ಬ್ಯಾಂಗ್ಳೂರಲ್ಲಿ HSR layout ಅಲ್ಲಿ ಇರುವಂತ ಆಫೀಸ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಕಾಂಟ್ಯಾಕ್ಟ್ ಈ ಸ್ಕ್ರೀನ್ ಅಲ್ಲಿ ಬರುವಂತ ಕೆಳಗಡೆ ಬರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಧನ್ಯವಾದಗಳು.
ನೋಡಿದ್ರಾ ಸ್ನೇಹಿತರೆ? Thanks for shooting ಮಾಡಲಿಕ್ಕೆ ಇಲ್ಲಿ ಮ್ಯಾನೇಜ್ಮೆಂಟ್ ನಮಗೆ ತುಂಬ ಸಪೋರ್ಟ್ ಮಾಡಿದರು. My first time resort explore ಆಗಿತ್ತು. ಹಾಗೆ ನಮ್ಮ ಪತ್ನಿಯರ ಜೊತೆ ನಾವು ಈ ಸಪೋರ್ಟಿಂದ ಮಾಡಲಿಕ್ಕೆ ಸಾಧ್ಯ ಆಯಿತು. ನನ್ನ ಟ್ರಾವೆಲ್ ಪಾರ್ಟ್ನರ್ ನಾನು ಮತ್ತು ನನ್ನ ಕನಸು. ಇದು ನನ್ನ ಟ್ರಾವೆಲ್ ಪಾರ್ಟ್ನರ್ ಆಗಿತ್ತು, ನಾನು ನನ್ನ ಕನಸು. Kalpana kantu life styleಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Please subscribe my YouTube channel. Thank you ಸ್ನೇಹಿತರೆ, thank.